ಹಾಯ್, ಹಲೋ, ನಮಸ್ಕಾರ. ನಾನು ಈ ದಿನ ಒಂದು ಗೊಜ್ಜು ಮಾಡ್ಕೊಂಡು ಬಂದಿದ್ದೀನಿ. ನೀವು ಇದು ಬಾಯಿಗೆ ಇಟ್ಟು ರುಚಿ ನೋಡಿದ್ರು ಸಹಿತ ನಿಮ್ಗೆ ಯಾವ ಗೊಜ್ಜು ಅಂತ ಗೆಸ್ ಮಾಡೋಕ್ಕೆ ಆಗೋಲ್ಲ. ಅಷ್ಟು ಅದ್ಭುತವಾದ ರುಚಿ ರುಚಿಯಾದ ಮಲೆನಾಡಿನ ಹಳೆಯ ಕಾಲದ ಗೊಜ್ಜು. ಯಾವತ್ತೋ ಒಂದು ದಿವಸ ನಮ್ಮಲ್ಲಿ ಮೇಲೋಗ್ರ ಮಾಡೋಕ್ಕಾಗಿರಲಿಲ್ಲ, ಟೈಮ್ ಇರಲಿಲ್ಲ, ನಾವೆಲ್ಲರೂ ಜರ್ನಿ ಮಾಡಿ ಬಂದಿರ್ತೀವಿ, ಅಥವಾ ತರಕಾರಿ ಇರಲಿಲ್ಲ ಅಂತ ಇಟ್ಕೊಳ್ಳಿ. ಈ ಗೊಜ್ಜೊಂದು ಇದ್ರೆ ಸಾಕು, ನಿಮ್ಗೆ ಅವತ್ತಿನ ಊಟವೇ ಮುಗಿದು ಹೋಗುತ್ತೆ. ಒಂದು ಸ್ಪೂನು ಗೊಜ್ಜಿಗೆ ಎರಡು ಮುಷ್ಟಿಯಷ್ಟು ಅನ್ನ ಹಾಕ್ಕೊಳೋದು, ಗಟ್ಟಿಯಾಗಿ ಕಲ್ಸ್ಕೊಳ್ಳೋದು, ಮೇಲೆ ಬೇಕಾ ತುಪ್ಪನೂ ಹಾಕ್ಬೋದು. ಅದ್ರ ಜೊತೆ ಈರುಳ್ಳಿ, ಸೌತೆಕಾಯಿ, ಹಪ್ಪಳ ಇದ್ಬಿಟ್ರೆ ಅವತ್ತಿನ ಊಟವೇ ಮುಗೀತು. ಬನ್ನಿ, ಈ ಅದ್ಭುತವಾದ ರುಚಿ ರುಚಿಯಾದ ಮೆಂತೆ ಗೊಜ್ಜನ್ನ ಹೇಗೆ ಮಾಡೋದು ಅಂತ ವಿಡಿಯೋ ಮೂಲಕ ತೋರಿಸ್ತಾ ಹೋಗ್ತೀನಿ. ನಾನಿಲ್ಲಿ ಒಂದು ಬೌಲಲ್ಲಿ ಮೆಂತೆ ಕಾಳು ಇಟ್ಕೊಂಡಿದ್ದೀನಿ, ಮತ್ತೊಂದು ಕಡೆ ಮೆಂತೆ ಪೌಡರ್ ಇಟ್ಕೊಂಡಿದ್ದೀನಿ. ಮೆಂತೆನ ಬಾಂಡೆಗೆ ಹಾಕಿ ಹಾಗೆ ಡ್ರೈ ಆಗಿ ಸ್ವಲ್ಪ ಕೆಂಪಾಗಷ್ಟು ಹುರಿಯೋದು, ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ನಯಸ್ಸಾಗಿ ಪುಡಿ ಮಾಡಿ ಹೀಗೆ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋದು. ನಮಗೆ ಬೇಕಾದಾಗ ಮೆಂತೆ ಗೊಜ್ಜು ಮಾಡ್ಕೊಂಡು ಊಟ ಮಾಡ್ಬೋದು. ನಾನಿಲ್ಲಿ ಬಾಂಡ್ಲೆಗೆ ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ತುಪ್ಪ ಬೇಕಾದರೂ ಹಾಕ್ಬೋದು. ಅರ್ಧ ಸ್ಪೂನು ಜೀರಿಗೆ, ಸಾಸಿವೆ ಕಾಳು ಒಂದು ಸ್ಪೂನು, ಒಣಮೆಣಸು ಒಂದು ನಾಲ್ಕರಿಂದ ಐದು ಪೀಸ್ ಹಾಕೋಣ. ಹಾಗೆ ಕರಿಬೇವಿನ ಎಸಳು ಹಾಕೋಣ. ಪರಿಮಳಕ್ಕೆ ಹಿಂಗೆ ಹಾಕೋಣ. ಕಾಲು ಸ್ಪೂನ್ ಅರಿಶಿನ ಹಾಕೋಣ. ಈಗ ಸ್ವಲ್ಪ ಒಗ್ಗರಣೆ ಫ್ರೈ ಆಗಬೇಕು. ಒಂದು ಟೀ ಸ್ಪೂನಲ್ಲಿ ಅರ್ಧ ಸ್ಪೂನಷ್ಟು ಮಾತ್ರ ಮೆಂತೆ ಪುಡಿ ಹಾಕಬೇಕು, ಜಾಸ್ತಿ ಹಾಕಬಾರ್ದು, ಕಹಿ ಆಗ್ಬಿಡುತ್ತೆ. ಈಗ ಮೆಂತೆ ಪುಡಿನ ಈ ಒಗ್ಗರಣೆ ಜೊತೆ ಒಂದು ಎರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡೋಣ. ಈಗ ಇದಕ್ಕೆ ಹುಣಸೆ ರಸ ಗಟ್ಟಿ ನಾನು ಗ್ಯೂಚಿಟ್ಕೊಂಡಿದ್ದೀನಿ, ಅದನ್ನು ಒಂದು ಆರರಿಂದ ಏಳು ಸ್ಪೂನ್ ಅಷ್ಟು ಹಾಕೋಣ. ಮೆಂತೆ ಪುಡಿ ಹುಣಸೆ ರಸದಲ್ಲಿ ಒಂದು ಐದು ನಿಮಿಷ ಕುದಿಬೇಕು. ಪುನಃ ಗ್ಯಾಸ್ ಹಚ್ಚೋಣ. ಯಾಕೆ ಒಗ್ಗರಣೆ ಬಿಸಿ ಇರ್ಬೇಕಾದ್ರೆ ಹುಣಸೆ ರಸ ಹಾಕಬಾರ್ದು ಅಂದ್ರೆ, ಎಣ್ಣೆ ಜೊತೆ ಹುಣಸೆ ರಸ ಸೇರ್ಬಿಟ್ರೆ ತುಂಬಾ ಹಾರ್ಬಿಡುತ್ತೆ, ಎಣ್ಣೆ ಅಂಶ ಎಲ್ಲ ಹೋಗ್ಬಿಡುತ್ತೆ. ಈಗ ಇದಕ್ಕೆ ಬೆಲ್ಲ ಹಾಕೋಣ. ಬೆಲ್ಲ ಸ್ವಲ್ಪ ಜಾಸ್ತಿ ಅಂದ್ರೆ ಹುಣಸೆ ರಸ ಒಂದು ಆರರಿಂದ ಏಳು ಸ್ಪೂನ್ ಹಾಕಿದ್ರೆ ಒಂದು ನಾಲ್ಕು ಸ್ಪೂನ್ ಆದ್ರೂ ಹಾಕ್ಬೇಕು. ಈ ಗೊಜ್ಜಿಗೆ ಉಪ್ಪು, ಹುಳಿ, ಬೆಲ್ಲ ಎಲ್ಲ ಕರೆಕ್ಟಾಗಿರ್ಬೇಕು, ಅಂದ್ರೆ ಖಾರ ಖಾರವಾಗೂ ಇರಬೇಕು. ಈಗ ಉಪ್ಪು ಹಾಕೋಣ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೇವಲ ಎರಡರಿಂದ ಮೂರು ನಿಮಿಷ ಸಾಕು ಈ ಗೊಜ್ಜು ಮಾಡೋಕ್ಕೆ.
ಒಂದು ಎರಡು ನಿಮಿಷ ಕುದಿಯಕ್ಕೆ ಬಿಡೋಣ. ಈಗ ಇದಕ್ಕೆ ಅಚ್ಚ ಖಾರದ ಪುಡಿ ನಾನು ಒಂದು ಸ್ಪೂನ್ ತುಂಬ ಹಾಕ್ತೀನಿ. ಪುನಃ ಹಿಂಗೆ ಮಿಕ್ಸ್ ಮಾಡೋಣ. ಈಗ ಉಪ್ಪು, ಹುಳಿ, ಖಾರ, ಬೆಲ್ಲ ತಗೊಂಡು ಈ ಗೊಜ್ಜು ಕುದಿಬೇಕು. ಅಂದರೆ ಸ್ವಲ್ಪ ದಪ್ಪ ಬರಬೇಕು. ಈ ಮೆಂತೆ ಗೊಜ್ಜಿ ಕುದೀತಾ ಇದೆಯಲ್ಲ, ಇದನ್ನ ಸ್ವಲ್ಪ ಈಗ ನೋಡಿ, ಟೇಸ್ಟ್ ನೋಡಿ, ಇದಕ್ಕೇನಾದ್ರು ಕಮ್ಮಿ ಆದರೆ ಬೆಲ್ಲ, ಉಪ್ಪು, ಹುಳಿ ಮತ್ತೆ ಖಾರ ಹಾಕ್ಬೋದು. ನೋಡಿ, ಈಗ ಪಾಕ ಬರ್ತಾ ಇದೆ. ನೋಡಿ, ಈ ಹದಕ್ಕೆ ಬಂದಮೇಲೆ ಗ್ಯಾಸ್ ಆಫ್ ಮಾಡಿದರೆ ಸರಿ. ರುಚಿ ರುಚಿಯಾದ ಹಳೆಯ ಕಾಲದ ಮೆಂತೆ ಗೊಜ್ಜು ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡೋಣ. ಈ ಗೊಜ್ಜು ಹೇಗೆ ಅಂದರೆ, ಒಂದು ಸ್ಪೂನ್ ಅಷ್ಟು ತಗೊಳ್ಳೋದು ಗೊಜ್ಜು, ಒಂದು ಮುಷ್ಟಿಗೂ ಜಾಸ್ತಿ ಅನ್ನ ಹಾಕ್ಕೊಳ್ಳೋದು, ಅದರ ಮೇಲೆ ತುಪ್ಪ ಹಾಕ್ಕೊಬೋದು ಬೇಕಂದರೆ, ಅದಕ್ಕೆ ಕಲ್ಸ್ಕೊಳೋದು. ಕಲ್ಸ್ಕೊಂಡ್ರೆ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂದರೆ ಪುಳಿಯೋಗರೆ ಗೊಜ್ಜ ಥರನೇ ಅನ್ಸುತ್ತೆ. ಇದಕ್ಕೂ ಪುಳಿಯೋಗರೆ ಗೊಜ್ಜಿಗೂ ಟೇಸ್ಟು ವ್ಯತ್ಯಾಸನೇ ಗೊತ್ತಾಗಲ್ಲ. ಹಾಗೆ ಇದನ್ನ ಮೊಸರನ್ನಕ್ಕೆ ನಂಚ್ಕೊಬೋದು, ರೊಟ್ಟಿ, ದೋಸೆ, ಚಪಾತಿ, ಇಡ್ಲಿ, ಬರೀ ಅಕ್ಕಿ ದೋಸೆ ಎಲ್ಲದಕ್ಕೂ ನಂಚ್ಕೊಳ್ಳೋಕೆ ತುಂಬಾ ಟೇಸ್ಟು. ಏರ್ ಟೈಟ್ ಇರೋ ಬಾಟಲ್ಗೆ ಇದನ್ನು ಹಾಕಿ ಮೂರರಿಂದ ನಾಲ್ಕು ತಿಂಗಳು ಕೆಡದ ಹಾಗೆ ಇಡ್ಬೋದು. ಅಷ್ಟು ರುಚಿಯಾದ ಗೊಜ್ಜಿದು. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ಮೆಂತೆ ಆರೋಗ್ಯಕ್ಕೂ ಸಹಿತ ತುಂಬಾ ಒಳ್ಳೆಯದು. ಮೆಂತೆ ಗೊಜ್ಜು ಮಾಡಾಯ್ತು, ಅನ್ನ ಕಲ್ಸಾಯ್ತು, ಇನ್ನು ರುಚಿ ನೋಡಿದ್ರೆ ಸರಿ. ತುಂಬಾ ಸರಳವಾಗಿ ಮಾಡುವಂಥ ರುಚಿ ರುಚಿಯಾದ ಮಲೆನಾಡಿನ ಹಳೆಯ ಕಾಲದ ಅಡುಗೆ. ಹಾಗೆ ಈ ಗೊಜ್ಜು ಮಾಡಿ ಬಾಣಂತಿರಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ತಿಳಿಸಿ. ನಾನು ಇನ್ನಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟ ಮಲೆನಾಡಿನ ಅಡುಗೆಗಳನ್ನ ನಿಮಗೆ ಪರಿಚಯ ಮಾಡಿಸೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.